ಜನತೆಯ ಪರವಾಗಿ ಹಿಂದೂ ಹುಲಿಗೆ ಸ್ವಾಗತಿಸ್ತಾ ಇದ್ದೀನಿ. ಮದ್ದೂರಿನ ಜನತೆ ಪರವಾಗಿ ದಯಮಾಡಿ ಈಗ ಜನತೆ ಅವರೇ ಮಾತಾಡ್ತಾರೆ. ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ವೀರ ಮಹಾರಾಣಾ ಪ್ರತಾಪ್ ಜಿ ಕಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮನವರಿಗೆ, ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಅವರಿಗೆ, ಜಗಜ್ಯೋತಿ ಬಸವೇಶ್ವರ ಅವರಿಗೆ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಅವರಿಗೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ, ಮಹರ್ಷಿ ವಾಲ್ಮೀಕಿ ಅವರಿಗೆ, ಗೋ ಮಾತಾ ಕಿ ಜೈ ಶ್ರೀರಾಮ್. ಮಂಡ್ಯದ ದಯವಿಟ್ಟು ಎಲ್ಲರೂ ಶಾಂತಿರಿ. ನೀವು ಎಷ್ಟು ಶಾಂತಿ ಇರ್ತೀರ ಅಷ್ಟು ಮೂಡ್ ಬರ್ತೈತೆ ನನಗೆ. ಮಂಡ್ಯ ಜಿಲ್ಲೆ ಈ ಕರ್ನಾಟಕದಲ್ಲಿ ಗಂಡು ಮೆಟ್ಟಿನ ಮಂಡ್ಯ ಜಿಲ್ಲೆ, ಗಂಡು ಮೆಟ್ಟಿನ ಮದ್ದೂರು ಕ್ಷೇತ್ರದಲ್ಲಿ ಈ ಸಾವಿರಾರು ಸಂಖ್ಯೆಯಲ್ಲಿ ಸೇರಿದಂತ ಎಲ್ಲ ಹಿಂದೂ ಅಭಿಮಾನಿಗಳಲ್ಲಿ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಒಂದು ಕಡೆ ಇವತ್ತೆಲ್ಲ ನೀವು ಸೇರಿದ್ದು ಯಾವುದೋ ಒಬ್ಬ ವ್ಯಕ್ತಿ ಸಲುವಾಗಿ ಅಲ್ಲ, ಸನಾತನ ಹಿಂದೂ ಧರ್ಮಕ್ಕಾಗಿ ನೀವೆಲ್ಲ ಸೇರಿದ್ದೀರಿ. ನಾವೆಲ್ಲ ಒಂದು, ನಾವೆಲ್ಲ ಒಂದು. ಇನ್ನು ಮ್ಯಾಗ ನಾವು ಜಾತಿ ನೋಡಿ ಓಟ್ ಹಾಕಬಾರದು. ಯಾರು ಈ ರಾಜ್ಯದಲ್ಲಿ ಎಲ್ಲ ಜನಾಂಗದ ಜನರಿಗೆ ಸೇವೆ ಮಾಡಬೇಕು, ರಾಜ್ಯವನ್ನ ಲೂಟಿ ಮಾಡಬಾರ್ದು, ಕುಟುಂಬವನ್ನ ತುಂಬ್ಕೋಬಾರ್ದು ಅನ್ನಂತ ರಾಜಕಾರಣಿಯನ್ನ ಆತ ಇವತ್ತು ಆಯ್ಕೆ ಮಾಡ್ಕೊಂತ ಕಾಲ. ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಇಲ್ಲ, ಇದು ಔರಂಗಜೇಬನ ಸರ್ಕಾರ ಆಗಿದೆ. ಸಾಬರಿಗೆ ಮೀಸಲಾತಿ ಮುಸಲ್ಮಾನರಿಗೆ ಮೀಸಲಾತಿ, ಮುಸಲ್ಮಾನರಿಗೆ ಕಾಂಟ್ರಾಕ್ಟ್ ಅಲ್ಲಿ ರಿಸರ್ವೇಶನ್, ನಾವೆಲ್ಲ ಕೊಟ್ಟಂತ ದುಡ್ಡು ವಕ್ಫ್ ಬೋರ್ಡಿಗೆ. ಇಂಥ ಭ್ರಷ್ಟ ಮುಸ್ಲಿಂ ಸರ್ಕಾರ ಕರ್ನಾಟಕದಲ್ಲಿ ಬೇಕಾ? ಸಾಕಿರೆಲ್ಲ ನಾಟಕ ಗುರ್ತಾಗಿದೆ. ಎಲ್ಲರೂ ಅಡ್ಜಸ್ಟ್ಮೆಂಟ್ ರಾಜಕಾರಣ. ವಿಧಾನಸಭೆಯಲ್ಲಿ ಮಾತಾಡೋದು ಬೇರೆ, ರಾತ್ರಿ ಸಿದ್ದರಾಮಯ್ಯ ಮನೆಗೆ ಹೋಗುವುದೇ ಬೇರೆ, ಡಿ.ಕೆ. ಶಿವಕುಮಾರ್ ಮನೆಗೆ ಇರುವುದೇ ಬೇರೆ. ಆದ್ರೆ ಇಡೀ ಕರ್ನಾಟಕ ಜನರನ್ನು ಮೋಸ ಮಾಡ್ಕೊತ ಬಂದಿದ್ದಾರೆ ಬಂಧುಗಳೇ. ಈಗ ಕಾಲ ಬದಲಾವಣೆ ಆಗಿದೆ. ನಿನ್ನೆ ನೇಪಾಳದಲ್ಲಿ ಹೆಂಗಾಗಿತ್ತಲ್ಲ, ಹಿಂದೆ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅವರು ನಮ್ಮ ಹಿಂದೂ ವಿರೋಧಿ. ಬರೇ ಸಾವಿರ ಸರ್ಕಾರ ನಡೆಸಿದ್ರೆ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇನ್ನು 3 ತಿಂಗಳಲ್ಲಿ ನಿಮ್ಮ ಸರ್ಕಾರ ಕಿತ್ತು ಹೋಗುದು. ಹಿಂದೂ ಪರವಾಗಿರುವಂತ ಒಂದು ಸರ್ಕಾರ ಬರಬೇಕಾದ ಅನಿವಾರ್ಯತೆ ನೀವೇ ತಗೊಂಡು ಬರ್ಲಾಕತ್ತೀರಿ. ಯಾಕಂದ್ರೆ ನೋಡಿ, ಇವತ್ತು ನಮ್ಮ ಗಣಪತಿ ಈ ದೇಶದ ಯಾವುದೇ ಮೂಲೆಯಲ್ಲಿ ಅಂತ ದೊಡ್ಡ ಮಸೀದಿ ಇದ್ರು ಅದ್ರ ಮುಂದೆ ಹಾಯ್ದು ಹೋಗುವಂತ ಅಧಿಕಾರ ನಮಗಿದೆ. ಇವ್ರ್ಯಾರಪ್ಪ ಮಕ್ಕಳು ಪಾಕಿಸ್ತಾನ ಕೊಟ್ಟು ಬಿಟ್ಟಿವಲ್ಲ, ಹೋಗ್ರಿ ಮಕ್ಕಳ ಅಲ್ಲಿ ನೋಡಿ. ಇವರ ಮಸೀದಿ ಮುಂದೆ ಬಾರಿಸಬಾರ್ದಂತೆ. ಯಾರ ಪಾಪ ನಮ್ಮ ದಲಿತರು ಅವರ ಅಂತ್ಯಕ್ರಿಯೆಗೆ ಹೋಗುವಾಗ ತಮಟೆ ಬಾರಿಸಬಾರ್ದಂತೆ. ಇವ್ರು ಕಟ್ಟಿದಂತ ಮಸೀದಿನೇ ಇಲ್ಲಿಗಲ್ಲಿದೆ. ಇನ್ನು ಮುಂದೆ ಈ ಕರ್ನಾಟಕದಲ್ಲಿ ಇದು ನಡೆಯುವುದಿಲ್ಲ. ನೀವೆಲ್ಲ ಆಶೀರ್ವಾದ ನನಗ ಮಾಡಿದ್ರಂದ್ರ ಕರ್ನಾಟಕದಲ್ಲಿ ಎಷ್ಟು ಇಲ್ಲಿಗಲ್ ಮಸೀದಿ ಕಟ್ಟ್ಯಾರಲ್ಲ, ನಮ್ಮ ಗಣಪತಿ ಅಥವಾ ನಮ್ಮ ಹಿಂದೂ ಕಾರ್ಯಕ್ರಮ ಆಯ್ದು ಹೋಗ್ಬಾರಂದ್ರೆ ಎಷ್ಟು ಇಲ್ಲಿಗಲ್ ಮಸೀದಿ ಕರ್ನಾಟಕ ಕಟ್ಟಾರ ಎಲ್ಲಾನು ನಾನು ಬಂದಂತ ತೋಜಾರ ಸಾಫ್ ಮಾಡ್ತೀನಿ. ಕರ್ನಾಟಕ ಬುಲ್ಡೋಸರ್ ಬೇಕಾಗಿತ್ತು ನೋಡಿ, ಅವರು ಕಲ್ಲು ಹೊಡೆದವ್ರು ಯಾರು? ನಮ್ಮ ಪೊಲೀಸರು ನಮ್ಮ ಜನರನ್ನ 500 ಮಂದಿ ಹಿಡಿತಾರೆ. ತಪ್ಪು ಮಾಡದವ್ರು ಹಿಡಿಬೇಕು, ಅಲ್ಲ ತಪ್ಪು ಮಾಡ್ಲಾರ್ದಂತ ಹಿಂದೂಗಳನ್ನ ಹಿಡಿಬೇಕು. ಆ ನನ್ನ ಮಕ್ಕಳು ಮಸೀದಿ ಕಲ್ಲು ನಾ ಪೊಲೀಸರಿಗೂ ಹೇಳಕ್ ಬಯಸ್ತಾ ಇದ್ದೀನಿ ಕಿವಿ ಮಾತು, ನಾವು ಪೊಲೀಸರ ವಿರುದ್ಧ ಅಲ್ಲ, ನಾವು ಭಾರತದ ಸಂವಿಧಾನದ ವಿರುದ್ಧ ಅಲ್ಲ. ನಾವಿಷ್ಟೇ ಹೇಳುದು ಪೊಲೀಸರಿಗೆ, ಈ ಸರ್ಕಾರ ಬಹಳ ದಿವಸ ಹೋಗುವುದಿಲ್ಲ, ನಾವು ಅಧಿಕಾರಕ್ಕೆ ಇಲ್ಲಿ ಬರ್ತೀವಿ. ನಿಮ್ಮನ್ನ ಪೊಲೀಸರು ನಾವು ರಕ್ಷಣೆ ಮಾಡಲಿಲ್ಲ. ಮೊನ್ನೆ RCB ಒಳಗೆ ಪೊಲೀಸ್ ಕಮಿಷನರ್ ಸಸ್ಪೆಂಡ್ ಮಾಡಿದ್ರು, 3 ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ರು. ಹಂಗ ಮುಸಲ್ಮಾನರು ಮೊದಲು ತಮ್ಮ ಧರ್ಮ ಶ್ರೇಷ್ಠ ತರಲ್ಲ. ನಾ ಪೊಲೀಸರಿಗೆ ಹೇಳ್ತಾನೆ, ನಿಮಗೂ ನಿಮ್ಮ ಧರ್ಮ ಹಿಂದೂ ಧರ್ಮನೇ ಶ್ರೇಷ್ಠ. ನ್ಯಾಯಯುತವಾಗಿ ನೀವು ನಮ್ಮ ಜನರಿಗೆ ಲಾಠಿ ಚಾರ್ಜ್ ಮಾಡುದು, ಹೊಡಿದು ಮಾಡ್ತಕ್ಕಂಥಲ್ಲ. ನಮ್ಮವರೇನು ತಪ್ಪು ಮಾಡಲ್ಲ. ನಮ್ಮ ಸರ್ಕಾರ ಬಂತಂದ್ರೆ ಯಾವ ಮುಖ್ಯ ರಸ್ತೆಯಲ್ಲಿ ಮಸೀದಿ ಅನಧಿಕೃತ ಕಟ್ಟಾರ ಒತ್ತಾಟ ಹಿಡಿದು ಸ್ಟಾಪ್ ಮಾಡ್ತೀವಿ. ಈ ದೇಶನಾಗ ಇರ್ಬೇಕಾದ್ರ ನಮ್ಮ ಜೊತೆಗೆ ಚಂದಾಗಿ ಉಳಿದ್ರ ಇರಿ. ಆ ಗಾಂಧಿ ನೆಹರು ನಿಮ್ಗಂತ ಪಾಕಿಸ್ತಾನ ಮಾಡಿ ಕೊಟ್ಟಲ್ಲ, ಹೌದಲ್ಲ? ನೋಡ್ರಿ ಬಂಧುಗಳೇ, ಮೊನ್ನೆ ಈದ್ ಮಿಲಾದ್ ಆಯ್ತು. ಈದ್ ಮಿಲಾದ್ ಮುಸ್ಲಿಮರ ಪವಿತ್ರ ಹಬ್ಬ. ಈ ದೇಶದಾಗ ಒಂದ್ ಕಡೆ ಮಸೂದಿ ಮ್ಯಾಕಲ್ಲಿ ಯಾರಾದ್ರೂ ಹೋಗಿದ್ರೆ ಹಿಂದೂಗಳು ಹಂಗಾದ್ರ ಸಾಯಿಗಣ್ಣ ನನ್ನ ಮಕ್ಕಳೇ, ನಮ್ಮ ಗಣಪತಿ ಈ ಮುಸಲ್ಮಾನರು ಏನದಾರಲ್ಲ, ಈ ಜಗತ್ತಿನಾಗ ಯಾವ ದೇಶನಾಗ ಶಾಂತಿಯಿಂದ ಅದಾರ? ಎಲ್ಲೆಲ್ಲ ಅಮೆರಿಕಾದಾಗಿಲ್ಲ, ಇಂಗ್ಲೆಂಡ್ದಾಗಿಲ್ಲ, ಇಟ್ಲಿ ಒಳಗಿಲ್ಲ, ಅಲ್ಲಿಂದ ಪಾಕಿಸ್ತಾನದಾಗ ಅವರೇ ಅದಾರ ಎಲ್ಲ ಮುಸ್ಲಿಮ್ರೆ. ಅವ್ರವರೇ ಬಾಂಬ್ ಹಾಕ್ತಾರೆ ಮಕ್ಕಳು. ಅದೇ ಪಾಕಿಸ್ತಾನದಾಗ RSS ಇಲ್ಲ, ಬಜರಂಗ ದಳ ಇಲ್ಲ, BHP ಇಲ್ಲ, ವಿಶ್ವ ಹಿಂದೂ ಪರಿಷತ್. ಅವ್ರ ಮಸೀದಿ ಮ್ಯಾಗ ಇವ್ರು ಬಾಂಬ್ ಹಾಕ್ತಾರ, ಇವ್ರ ಮಸೀದಿ ಮ್ಯಾಗ ಅವ್ರು ಬಾಂಬ್ ಹಾಕ್ತಾರ. ಜಗತ್ತಾಗ ಎಲ್ಲೂ ಇವ್ರು ಶಾಂತ ರೀತಿಯಿಂದ ಇಲ್ಲ. ಇವತ್ತ ದಕ್ಷಿಣ ಕರ್ನಾಟಕ ಮಂಡ್ಯ ಅಂತ ಒಂದು ಜಿಲ್ಲೆಯಲ್ಲಿ, ಮದ್ದೂರ್ ಅಂತ ಊರಲ್ಲಿ ಹಿಂದೂ ಪರವಾಗಿ ಇವತ್ತು ಧ್ವನಿಯನ್ನು ಎತ್ತಿದೆ. ನಾನು ವಿನಂತಿ ಮಾಡ್ಕೋತೀನಿ ಸಮಸ್ತ ಕರ್ನಾಟಕದ ಹಿಂದೂ ಬಾಂಧವರಿಗೆ, ಈ ಭ್ರಷ್ಟ ಅಡ್ಜಸ್ಟ್ಮೆಂಟ್ ಸರ್ಕಾರಗಳು ನಮ್ಗೆ ಬೇಕಾಗಿಲ್ಲ.
ಇವರು ಮಕ್ಕಳು ಮೊಮ್ಮಕ್ಕಳು ಇವ್ರು ಯಾರೂ ಉದ್ಧಾರ ಮಾಡಲ್ಲ, ಇವರು ತಾವೇ ಉದ್ಧಾರ ಮಾಡ್ಬೋದು. ದಲಿತ ಲೀಡರ್ಗಳು ತಮ್ಮ ಉದ್ಧಾರ, ಲಿಂಗಾಯತ ಲೀಡರ್ಗಳು ತಮ್ಮ ಉದ್ಧಾರ, ಒಕ್ಕಲಿಗ ಲೀಡರ್ ತಮ್ಮ ಉದ್ಧಾರ, ಹಿಂದುಳಿದ ವರ್ಗದವ್ರು ತಮ್ಮ ಉದ್ಧಾರ. ಬಾಯಿ ತೆಗೆದ್ರೆ ನಾನು ಮುಸಲ್ಮಾನನಾಗ್ತೇನೆ ಮಗನ, ಈಗ ಆಗೋ ಮಗನೇ ಮತ್ತೆ ನಮ್ಮ ಸಿದ್ದರಾಮಯ್ಯನವ್ರು ಹೇಳ್ತಾರೆ, ಮುಂದಿನ ಜನ್ಮ ಏನಾದ್ರೂ ಇದ್ರೆ ಮುಸಲ್ಮಾನನಾಗ್ತೇನೆ. ನೋಡಿ, ಎಂತ ಶ್ರೇಷ್ಠ ಮತ ನಮ್ಮ ಕಡೆ. ಸಿದ್ದರಾಮಯ್ಯರ ಜನಾಂಗಕ್ಕೆ ಹಾಲು ಮತ ಅಂತ ಕರೀತಾರೆ. ಯಾಕೆ ಹಾಲು ಮತ ಕರೀತಾರೆ ಅಂದ್ರೆ, ಸ್ವಚ್ಛವಾದಂತ ಸ್ವಚ್ಛ ನಮ್ಮ ಸಮುದಾಯಕ್ಕೆ ಅಂತ ಸಮಾಜದಾಗ ಹುಟ್ಟಿದಂತ ಸಿದ್ದರಾಮಯ್ಯ ನಾ ಸಾವಿರ ಗಡ್ಡ ಬಿಡ್ತೀನಂತ. ನಮ್ಮ ಹಿಂದೂಗಳ ಪೇಟ ರೇಷ್ಮಿ ಪಟಕ ಹಾಕ್ತಾರೆ ನಮ್ಮ ಕಡೆ ಉತ್ತರ ಕರ್ನಾಟಕ. ಅದನ್ನ ಹಾಕ್ಲಿಕ್ಕೆ ಬಂದ್ರೆ ಕಿತ್ತು ಉಳಿತಾರೆ, ಕುಂಕುಮ ಹಾಕ್ಲಿಕ್ಕೆ ಬಂದ್ರೆ ಏ ಗಾಡಿ ಗಡ್ಡ ಹೋಗ್ತಾರೆ. ಆದ್ರೆ ಸಾಬೂನ್ ಟೊಪ್ಪಿ ಬರ್ತಾರೆ. ಸಿದ್ದರಾಮಯ್ಯವರೇ, ನೀವು ನಿಜವಾಗಿ ಜಾತ್ಯತೀತವಾಗಿ ನೀವು ಇದ್ದಿದ್ರೆ ಮುಸಲ್ಮಾನರ ಟೊಪ್ಪಿಗೆ ಎಷ್ಟು ಜೋರು ಹಾಕೋತೀರಲ್ಲ, ಹಿಂದೂಗಳ ಕುಂಕುಮ ಪೂಟಾಡಿ ಸುಟ್ಕೋತಿದ್ರಿ. ಯಾಕೆ ನಿಮಗೆ ಹಿಂದೂಗಳ ಕುಂಕುಮ ಮೇಲೆ ಸಿಟ್ಟು? ಅಷ್ಟೇ ಅಲ್ಲ ಬಂಧುಗಳೇ, ಇವತ್ತು ಮುಖಂಡರು ಮಾತಾಡಿದ್ನಲ್ಲ ಮೊನ್ನೆ, ನಮ್ಮ ಹಬ್ಬಕ್ಕೆ ಚಿಂತೆ ಯಾಕಂದ್ರೆ ಬ್ಯಾನ್ ಆಗ್ತದೆ. ದಿನ 5 ಸಲ ಒದರ್ತಾವಲ್ಲ. ಇವತ್ತ ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ, ಆ ನಿಮ್ಮ ನಮಾಜ ನಿಮಗೆ ಅಟ್ಟೆ ಕೇಳಿಸ್ಬೇಕು, ಹಿಂದೂಗಳಿಗೆ ಕೇಳಿಸಬಾರ್ದು ಅಂತ ಸುಪ್ರೀಂ ಕೋರ್ಟ್ ಹೇಳಿ ಹೇಳಿದೆ ಇಲ್ಲೋ? ಮತ್ತೆ ಜೋರ್ ಜೋರ್ ಒದರ್ತಾರ. ಸಿದ್ದರಾಮಯ್ಯನವರೇ, DK Shivakumar, ನಿಮ್ ತಾಕತ್ತೈತೆ ಗೃಹ ಮಂತ್ರಿಗಳೇ, ನಾಳೆನೆ ಅನಧಿಕೃತ ಮಸೀದಿಗಳ ಮೇಲೆ ಮೈಕ್ ಕಿತ್ತು ಹೋಗುವಂತ ತಾಕತ್ ನಿಮ್ಗೆ ಐತೆ? ನೀವು ಬರೇ ಮುಸ್ಲಿಮರ ಏಜೆಂಟ್ರ ಕೆಲಸ ಮಾಡ್ಲಾಕತ್ತೀರಿ. ಎಲ್ಲಾ ಹಿಂದೂಗಳು ಓಟು ಬಿದ್ದ ಮ್ಯಾಗ ಮುಸಲ್ಮಾನರು ಓಟ್ ಬಿದ್ರೆ ಅಟ್ಟೆ ಹಾಕಿ ಬರ್ತೀರಿ. ಯಾಕಂದ್ರೆ ಮುಸ್ಲಿಮರ ಓಟ್ ಮ್ಯಾಗನೇ ಈ ಸರ್ಕಾರ ಬರ್. ನಾ ಬಿಜಾಪುರ್ನಾಗ 1,30,000 ಅದಾರ ಅವ್ರು, ನಮ್ಮ ಹಿಂದೂಗಳು 1,60,000 ಅದಾರ. ಮೊನ್ನೆ ಸಿದ್ದರಾಮಯ್ಯ ಇದರಲ್ಲಿ ವಿಧಾನಸಭೆಯಲ್ಲಿ ಕೇಳಿದ್ರೆ, ಏ ಮಿಸ್ಟರ್ ಯತ್ನಾಳ್, ನಿನ್ಗೆ ಟೋಪಿ ಹಾಕಿದವ್ರು ಓಟ್ ಬೇಡ ಅಂದಿಲ್ಲ. ಹೌದು, ಟೋಪಿ ಹಾಕಿದವ್ರು ಅವ್ರು ಹೋಟೆ ಹಾಕೋದಿಲ್ಲ ನಮಗೆ. ಅವರು ಯಾವ ಕಾಲಕ್ಕೂ ಇವತ್ತ ನಮ್ಮ ಬಿಜೆಪಿಗೆ ಓಟ್ ಹಾಕಾರ ಕೆಲವೊಂದು ಮಂದಿ ಹುಚ್ಚು ಕಲ್ಪನೆ ಇದ್ದಾರೆ. ಅದಕ್ಕನೇ ನಯವಾಗಿ ಮಾತಾಡಕ್ ಬರ್ತಾರೆ. ಅದಕ್ಕನೇ ನೀವೆಲ್ಲ ಮೊನ್ನೆ ಉತ್ತರ ಕೊಟ್ಟಿರಿ. ಏನಕ್ಕೆ ಕೊಟ್ಟಿರಿ? ಯತ್ನಾಳ್ ಕರ್ಸ್ಬೇಕು, ಯತ್ನಾಳ್ ಕರ್ಸ್ಬೇಕು. ಯಾಕಂದ್ರೆ ಬಂಧುಗಳೇ, ನಿಮ್ಮ ಇವತ್ತಿನ ಒಂದು ನಿಮ್ಮ ಆಕ್ರೋಶ, ನಿಮ್ಮ ಸ್ವಾಭಿಮಾನ, ಮಂಡ್ಯ ಜಿಲ್ಲೆಯ ಜನರ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದರೆ ನಾನು ನಿಮ್ಮ ಬಗ್ಗೆ ಅಂಜುವುದಿಲ್ಲ. ಮದ್ದೂರಿನ ಜನರಿಗೆ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದರೆ ಯಾವ ಅಂತಿಂತ ಲೀಡರ್ಗಳು ಕಿತ್ತಾಕುವ ಶಕ್ತಿ ಮಂಡ್ಯ ಜಿಲ್ಲೆಕ್ಕಿದೆ. ಇವತ್ತು ಮಂಡ್ಯ ಜಿಲ್ಲೆದಿಂದಲೇ ನನ್ನ ಯುದ್ಧ ಪ್ರಾರಂಭ. ಈ ಸರ್ಕಾರ ಹಿಂದೂಗಳಿಗೆ ನ್ಯಾಯ ಕೊಡಬೇಕು. ಅವ್ರು ಯಾರು ನಮ್ಮ ಹಿಂದೂ ಕಾರ್ಯಕರ್ತರು ಕಲ್ಲು ಹೋಗದಾರಲ್ಲ, ಅವರಿಗೆ ಸರಿಯಾಗಿ ಶಿಕ್ಷೆ ಮಾಡದಿದ್ರೆ ಮುಂದಿನ ಸಲ ಯಾವ್ದಾದ್ರು ಅಂತ್ಯಕ್ರಿಯೆಯಲ್ಲಿ ತಮಟೆ ಬಾರಿಸೋದಕ್ಕೆ ವಿರೋಧ ಮಾಡಿದ್ರೆ, ಯಾವ್ದಾದ್ರು ಮಸೀದಿಯ ಕಲ್ಲು ಹೋಗಿದ್ರೆ ನಾನೇ ಬರ್ತೀನಿ ಮಂಡ್ಯಕ್ಕೆ, ಅವ್ರು ನೋಡೇ ಬಿಡಿ.